ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸಾಫ್ಟಾಗಿ ಮೃದುವಾಗಿ ಇಡ್ಲಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ನನ್ನ ಚಾನಲನ್ನು ಮೊದಲಿಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಹಾಕೋ ವಿಡಿಯೋ ಮೊದಲು ನೋಟಿಫಿಕೇಷನ್ ಆಗಿ ನಿಮಗೆ ಬರುತ್ತೆ, ನೀವೇ ನೋಡ್ಬೋದು. ಈಗ ನೋಡಿ, ಒಂದು ಪಾತ್ರೆಗೆ ನಾನು ಮಾಮೂಲಿ ನಾವು ಅನ್ನ ಮಾಡುವಂತಹ ರೇಷನ್ ಅಕ್ಕಿಯನ್ನು ಬಳಸ್ತಾ ಇದ್ದೀನಿ. ಇಲ್ಲಾಂದರೆ ಹಂಸ ಅಕ್ಕಿನೂ ಬಳಸ್ಕೋಬೋದು. ನಾನು ಆ ಲೋಟದಲ್ಲಿ 3 ಲೋಟ ಆಗುವಷ್ಟು ರೇಷನ್ ಅಕ್ಕಿಯನ್ನು ಬಳಸ್ತಾ ಇದ್ದೀನಿ. ಮತ್ತು ಅದೇ ಲೋಟದಲ್ಲಿ 2 ಲೋಟ ಆಗುವಷ್ಟು ಇಡ್ಲಿ ಅಕ್ಕಿಯನ್ನು ಬಳಸ್ತಾ ಇದ್ದೀನಿ. ಹಾಗೆ ಅದೇ ಲೋಟದಲ್ಲಿ 1 ಲೋಟ ಆಗುವಷ್ಟು ಉದ್ದಿನ ಬೇಳೆಯನ್ನು ಬಳಸ್ತಾ ಇದ್ದೀನಿ. ಹಾಗೆ ಅದೇ ಲೋಟದಲ್ಲಿ 1.5 ಲೋಟ ಆಗುವಷ್ಟು ಗಟ್ಟಿ ಅವಲಕ್ಕಿಯನ್ನು ಬಳಸ್ತಾ ಇದ್ದೀನಿ. ಎಲ್ಲ ಒಂದು ಸತಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಒಂದು 4ರಿಂದ 5 ಸತಿ ಚೆನ್ನಾಗಿ ಕೈಯಲ್ಲಿ ಇಸ್ಕಿ ತೊಳ್ಕೊಂಬರ್ಬೇಕು. ಆಗನೇ ಇಡ್ಲಿ ಅನ್ನೋದು ವೈಟಾಗಿ ಬರುತ್ತೆ. ಚೆನ್ನಾಗಿ ತೊಳಿಬೇಕು. 4ರಿಂದ 5 ಸತಿ ತೊಳ್ಕೊಂಬಂದಾಗ್ಲೇ ಅಕ್ಕಿಯ ಮೇಲೆ ಇರೋದೆಲ್ಲ ವೈಟಾಗಿರೋದೆಲ್ಲ ಹೊರಟೋಗುತ್ತೆ. ಆಗನೇ ಚೆನ್ನಾಗಿ ವೈಟಾಗಿ ಬರುತ್ತೆ. ನೋಡಿ, 4ರಿಂದ 5 ಸತಿ ತೊಳ್ಕೊಂಬಂದಿದ್ದೀನಿ. ಇವಾಗ ಅದು ಮುಳುಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ನಾನು ಇದು 8 ಗಂಟೆ ಹಾಗೆ ನೆನೆಸಿಟ್ಟಿದ್ದೀನಿ. ಸಂಜೆ 6 ಗಂಟೆ ಹಾಗೆ ಮಿಕ್ಸಿಗೆ ಹಾಕ್ಕೋಬೇಕಾಗುತ್ತೆ. ಅಕ್ಕಿ ಎಷ್ಟು ನೆಂದರೆ ಅಷ್ಟು ಚೆನ್ನಾಗಿ ಬರುತ್ತೆ ಇಡ್ಲಿ ಅನ್ನೋದು. ನೋಡಿ, ಬೆಳಗ್ಗೆ ನಾನು 8 ಗಂಟೆ ಹಾಗೆ ನೆನೆಸಿಟ್ಟಿದ್ದೆ, ಮತ್ತು ಸಂಜೆ 6 ಗಂಟೆ 7 ಗಂಟೆ ಹಾಗೆ ಮಿಕ್ಸಿಗೆ ಹಾಕ್ಕೋಬೋದು. ನೋಡಿ, ಚೆನ್ನಾಗಿ ನೆಂದಿರುತ್ತೆ. ಯಾವ ರೀತಿ ಇದೆ ಅಂತ. ಈ ರೀತಿ ನೆನೆಸಿಟ್ಕೊಡೋದ್ರಿಂದ ನಾವು ಜಾಸ್ತಿ ಆ ಟೈಮು ನೆನೆಸಿಡೋದ್ರಿಂದ ಇಡ್ಲಿ ಅನ್ನೋದು ಸಾಫ್ಟಾಗಿ ಮೃದುವಾಗೂ ಬರುತ್ತೆ. ಅದರಲ್ಲೂ ಇವಾಗ ಚಳಿಗಾಲದಲ್ಲಿ ಚೆನ್ನಾಗಿ ನೆಂದ್ರೇ ಹುಳಿ ಅನ್ನೋದು ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಇದು 4ರಿಂದ 5 ಜಾರ ಆಗುತ್ತೆ. ಎಲ್ಲನೂ ಅಷ್ಟೇ ಮಿಕ್ಸಿಗೆ ಹಾಕ್ಕೊಂಬಂದು ಒಂದು ಬಟ್ಲಿಗೆ ಸೇರಿಸ್ತಾ ಇದ್ದೀನಿ. ಅವಲಕ್ಕಿ ಹಾಕೋದ್ರಿಂದ ಇಡ್ಲಿ ಅನ್ನೋದು ಸಾಫ್ಟಾಗಿ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ, ಮೃದುವಾಗೂ ಸಹ ಬರುತ್ತೆ. ಅಕ್ಕಿ ಚೆನ್ನಾಗಿ ನೆನೆಬೇಕಾಗುತ್ತೆ. ಎಷ್ಟು ಟೈಮ್ ತಗೊಳುತ್ತೋ ಅಷ್ಟು ಚೆನ್ನಾಗಿ ಇಡ್ಲಿ ಅನ್ನೋದು ಸಾಫ್ಟಾಗಿ ಬರುತ್ತೆ. ಈಗ ನೋಡಿ, ನಾನು ರುಬ್ಕೊಂಡು ಬಂದು ಒಂದು 4ರಿಂದ 5 ಜಾರಾಗಿದೆ. ಎಲ್ಲನೂ ಅಷ್ಟೇ ಅದೇ ರೀತಿಯೇ ಒಂದು ಪಾತ್ರೆಗೆ ಸೇರಿಸ್ತಾ ಇದ್ದೀನಿ. ನೋಡಿ, ಎಲ್ಲನೂ ಅಷ್ಟೇ ರುಬ್ಕೊಂಬಂದಿದ್ದೀನಿ. ರುಬ್ಕೊಂಬಂದು ಒಂದು ಪಾತ್ರೆಗೆ ಸೇರಿಸ್ಕೊಂಡು ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ಹಿಟ್ಟನ್ನು. ಆ ರೀತಿ ನಾನು ಈ ವಿಡಿಯೋದಲ್ಲಿ ಯಾವ ರೀತಿ ತೋರಿಸ್ತಾ ಇದ್ದೀನೋ ಅದೇ ರೀತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಆ ರೀತಿ ಎಲ್ಲ ಮಿಕ್ಸ್ ಮಾಡಿಕೊಂಡು ನೈಟೆಲ್ಲ ಒಂದು ಓವರ್ ನೈಟೆಲ್ಲ ಮುಚ್ಚಿಡ್ತಾ ಇದ್ದೀನಿ. ನೋಡಿ, ಅಷ್ಟೊಂದು ಹುಳಿ ಏನು ಬಂದಿಲ್ಲ. ಇಡ್ಲಿ ಅನ್ನೋದು ಸ್ವಲ್ಪ ಸಾಫ್ಟಾಗಿಯೇ ಬರುತ್ತೆ. ಹುಳಿ ಬಂದರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಬೆಳಗ್ಗೆ 6 ಗಂಟೆ ಹಾಗೆ ತೋರಿಸ್ತಾ ಇದ್ದೀನಿ. ಇನ್ನೂ 8-9 ಗಂಟೆ ಆದರೆ ಚೆನ್ನಾಗಿ ಬರುತ್ತೆ. ನಾನು ಬೇಗನೆ ಹಾಕ್ಕೋಬೇಕು, ಅದರಿಂದ ಬೆಳಗ್ಗೆನೇ ತೋರಿಸ್ತಾ ಇದ್ದೀನಿ. ಈಗ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪನ್ನು ಹಾಕಿಬಿಟ್ಟು ಒಂದು 5ರಿಂದ 10 ನಿಮಿಷ ಬಿಟ್ಬಿಟ್ರೆ ಸಾಕಾಗುತ್ತೆ. ನಾನಿಲ್ಲಿ ಯಾವುದೇ ರೀತಿ ಸೋಡಾ ಏನೂ ಬಳಸಿಲ್ಲ, ಹಾಗೇ ಮಾಡ್ತಾಯಿದ್ದೀನಿ. ಇನ್ನೂ ಸ್ವಲ್ಪ ಹುಳಿ ಬೇಕಂದರೆ ಇನ್ನೂ ಸ್ವಲ್ಪ ಟೈಮ್ ತೊಗೊಳುತ್ತೆ. 8-9 ಗಂಟೆ ಹಂಗೆ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಹುಳಿ ಬರುತ್ತೆ. ಉಪ್ಪು ಹಾಕ್ಬಿಟ್ಟು ಬಿಟ್ಬಿಟ್ರೆ. ನಾನು ನೈಟು ಉಪ್ಪು ಹಾಕಲ್ಲ, ಬೆಳಗ್ಗೆನೇ ಹಾಕೋದು. ನೋಡಿ, ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ನೆಂದಿದೆ. ಮತ್ತು ಹಾಗೇ ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ.
ಹಿಟ್ಟು ಅಷ್ಟೊಂದು ರುಬ್ಬಿಲ್ಲ, ಇಡ್ಲಿ ಆದರೆ ಸಾಫ್ಟಾಗಿ ಮೃದುವಾಗೂ ಇರುತ್ತೆ. ಇನ್ನೂ ಚೆನ್ನಾಗಿ ಉಬ್ಬಬೇಕು ಅಂದರೆ ಇನ್ನೊಂದು 7 ಗಂಟೆ 8 ಗಂಟೆ 9 ಗಂಟೆ ಹಾಗೆ ಬಿಟ್ಟರೆ ಸಾಕಾಗುತ್ತೆ. ನಾನು ಬೇಗನೆ ಹಾಕ್ತಾಯಿದ್ದೀನಿ. ಅದರಿಂದ ನೋಡಿ ಒಂದೊಂದು ಪ್ಲೇಟ್ ಹಾಗೆ ತೊಗೊಂಡು ಅದಕ್ಕೆ ಎಣ್ಣೆ ಸ್ವಲ್ಪ ಹಾಕಿಬಿಟ್ಟು ಕೈಯಲ್ಲಿ ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ಅಪ್ಲೈ ಮಾಡಿದಾಗೇ ಇಡ್ಲಿ ಅನ್ನೋದು ಚೆನ್ನಾಗಿ ಬರುತ್ತೆ. ನಾವು ತೆಗೆದಾಗ ಇಡ್ಲಿ ಆದಮೇಲೆ ತೆಗೆದಾಗ ನೀಟಾಗಿ ಎಲ್ಲ ಬರುತ್ತೆ, ಮೆತ್ಕೊಳ್ದಿರಾ. ನೋಡಿ ಈಗ ನಾನು ಎಣ್ಣೆ ಸವರ್ಕೊಂಬಿಟ್ಟು ಒಂದೊಂದು ಸ್ವಲ್ಪ ಹಾಗೆ ನಮಗೆ ಇಡ್ಲಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಹಿಟ್ಟನ್ನು ಸೇರಿಸ್ಕೋಬೇಕಾಗುತ್ತೆ. ಮೊದಲಿಗೆ ನೀರು ಬಿಸಿ ನೀರು ಕಾಯಿಸ್ಕೊಂಡು ಇಟ್ಕೊಂಡಿರಬೇಕು. ಬಿಸಿನೀರು ಕಾದಿರೋ ಚೆನ್ನಾಗಿ ಮೊಳ್ತಾ ಇರಬೇಕು ನೀರು, ಆ ನೀರಿಗೆ ಇಟ್ಕೋಬೇಕಾಗುತ್ತೆ ಪ್ಲೇಟ್ಗಳನ್ನು ಒಂದೊಂದಾಗಿ ತೆಗ್ದುಬಿಟ್ಟು. ನೋಡಿ ಎಲ್ಲನೂ ಅಷ್ಟೇ ಅದೇ ರೀತಿಯೇ ತೆಗೆದ್ಬಿಟ್ಟು ಇಡ್ತಾ ಇದ್ದೀನಿ. ಈಗ ಮುಚ್ಚಳ ಮುಚ್ತಾ ಇದ್ದೀನಿ ನೋಡಿ. ಒಂದು 10ರಿಂದ 15 ನಿಮಿಷ ಆದರೆ ಸಾಕಾಗುತ್ತೆ, ಬೆಂದುಬಿಡುತ್ತೆ ಇಡ್ಲಿ ಅನ್ನೋದು ಬೇಗನೆ. ನೋಡಿ ಸಾಫ್ಟಾಗಿ ಮೃದುವಾಗೂ ಸಹ ಇದೆ. ನೀವೇ ನೋಡ್ಬೋದು ಇಲ್ಲಿ ಯಾವ ರೀತಿ ಬಂದಿದೆ ಅಂತ. ಇಡ್ಲಿ ಸಾಫ್ಟಾಗಿ ಮೃದುವಾಗೂ ಬಂದಿದೆ. ಈಗ ನೋಡಿ ಒಂದೊಂದು ಪ್ಲೇಟನ್ನು ಹಾಕಿ ತೆಗೆದು ಸೈಡ್ಗೆ ಇಟ್ಕೊಂಡಿದ್ದೀನಿ. ಇದ್ರ ಮೇಲೆ ತಣ್ಣೀರು ಹಾಕಬೇಕಾಗುತ್ತೆ. ಸ್ವಲ್ಪ ತಣ್ಣಕ್ಕೆ ಆದಮೇಲೆ ತೆಗಿಬೇಕು, ಹಾಗೇ ಇಡ್ಲಿ ಅನ್ನೋದು ಚೆನ್ನಾಗಿ ಬರುತ್ತೆ, ಮೆತ್ಕೊಳ್ಳೋದಿಲ್ಲ. ಬಿಸಿ ಬಿಸಿ ತೆಗೆದ್ಬಿಟ್ರೆ ಎಲ್ಲ ಮೆತ್ಕೊಂಡ್ಬಿಡುತ್ತೆ. ಸ್ವಲ್ಪ ಟೈಮ್ ಬಿಟ್ಬಿಟ್ಟು ಆರದ್ಮೇಲೆ ತೆಗೆದ್ರೆ ನೀಟಾಗಿ ಬರುತ್ತೆ, ಒಂದು ಚೂರು ಅಂಟ್ಕೊಳ್ಳೋದಿಲ್ಲ. ನಾನು ಬಿಸಿ ಮೇಲೇ ತೆಗಿತಾ ಇದ್ದೀನಿ. ಹಾಗೆಯೇ ಒಂದೊಂದು ಮೆತ್ಕೊಂಡಿದೆ ನೋಡಿ, ಇದು ನೀಟಾಗಿ ಬಂದಿದೆ, ಸ್ವಲ್ಪ ಹಾರಿದೆ ನೋಡಿ. ಇಡ್ಲಿ ಅನ್ನೋದು ಸಾಫ್ಟಾಗಿ ಮೃದುವಾಗೂ ಯಾವ ರೀತಿ ಬಂದಿದೆ ಅಂತ ಒಂದು ಸತಿ ಟ್ರೈ ಮಾಡಿ ನೋಡಿ. ಇದೇ ರೀತಿ ತುಂಬಾ ಸಾಫ್ಟಾಗಿ ಮೃದುವಾಗೂ ಬರುತ್ತೆ. ನೋಡಿ ಇಡ್ಲಿ ಅನ್ನೋದು ರೆಡಿ ಆಗಿದೆ. ಇಡ್ಲಿ ಮಾಡೋಕ್ಕೆ ಬರಲ್ಲ ಅಂದವರು, ಇಡ್ಲಿ ಸರಿಯಾಗಿ ಬರ್ತಾ ಇಲ್ಲ ಅಂದವರು ಈ ಮೆಥಡಲ್ಲಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗೂ ಸಹ ಇರುತ್ತೆ. Thank you for the watch.